ಮಂದಿ ಮುಂದೆಲ್ಲ ಹೆಂಗೆ ಹೇಳ್ತಾಳ ನಮ್ಮ ವೈನಿ. ಅಲ್ಲ ಹಿಂಗ್ಯಾಕೆ ಆಗ್ಬಿಡ್ಲಿಕ್ಕೆ? ಮೊದಲು ಎಂಥ ಪರ ಚಲೋ ಇದ್ಲು, ಎಷ್ಟು ಇದನ್ನ ಮಾಡ್ತಿದ್ಲು. ಆದ್ರೆ ಈಗ ನೋಡಿದ್ರೆ ಹೆಂಗೆಲ್ಲ ಹೇಳಾಕತ್ತಾಳ. ಈಕಿ ಭಾರಿ ಅದಾಳ ಬಿಡು. ನಾನು ಈಕಿ ನಂಬ್ಕೊಂಡ ಇಲ್ಲಿದ್ರ ನನ್ನ ಜೀವನ ಎಲ್ಲ ಬರೀ ಇಲ್ಲೇ ನಾನು ಕೆಲಸ ಮಾಡ್ಕೊಂತಾನೆ ಇರ್ಬೇಕಾಕತಿ. ನಾ ಇಲ್ಲಿಂದ ಹೋಗ್ಬೇಕಂತಂದ್ರೆ ನನ್ನ ಗಂಡನ ಕಾಲು ಬಿದ್ನಿ, ಎಲ್ಲ ಮಾಡೀನಿ. ಈಗ ಏನು ಮಾಡ್ಬೇಕಂತ ಒಂದು ತಿಳಿದಂಗಾಗೈತಿ. ಸುಂದ್ರೇನ ಹೆಂಗಾರ ಬಂದ ನನ್ನ ಕರ್ಕೊಂಡು ಹೋಗ್ಬೇಕು. ಆಕಿಂದ ಅಷ್ಟೇ ಸಾಧ್ಯ ನಾನು ಇಲ್ಲಿಂದ ಕರ್ಕೊಂಡು ಹೋಗಾಕ. ಇಲ್ಲಾಂದ್ರೆ ಯಾರು ಬಂದು ಕರ್ಕೊಂಡು ಹೋದ್ರೂ ನನ್ನ ಗಂಡ ಒಪ್ಪಂಗೆ ಇಲ್ಲ. ಆದ್ರೆ ಸುಂದ್ರಿ ಯಾಕೆ ನಾನು ಬಂದು ಕರ್ಕೊಂಡು ಹೋಗ್ಕಾಳು? ಮೊನ್ನೆ ಅಲ್ಲಿಂದನೇ ಎಳ್ದು ಬಿಸಾಕಿದ್ರು ಆಕೆಯಿಂದ ನನ್ನ ಮನೆ ಹೊರಗೆ ಹಾಕಿದಂಗೆ ಆತ. ಆದರೆ ಈಗ ಅವು ನನ್ನ ಮನೆ ಒಳಗೆ ಸೇರಿಸ್ಕೊತಾನ? ಇಲ್ಲ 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 ಇಲ್ಲ. ಆಹಾಹಾ, ಏನು ವೆರೈಟಿ ವೆರೈಟಿ ಅಡುಗೆ ಕೊಟ್ಟಾರು. ಇಂಥ ಪರಿ ಅಡುಗೆ ಕೊಡ್ತಾರಂತ ನಾನು ಅನ್ಕೊಂಡಿರ್ಕಿಲ್ಲ. ಏ ಮಂಜವ್ವ, ಏನು ಅಡುಗೆ ಮಾಡತ್ತೀವ ಇವತ್ತ? ವೈನಿರಿ ಈಗ ಬದ್ನಿಕಾಯಿ ಪಲ್ಯ ಮಾಡಾಕಿಟ್ಟನ್ರಿ. ಏನು ಬೇಕಾಗಿತ್ತು ಹೇಳ್ರಿ. ಆಯ್ತಾಯ್ತು ನೋಡು, ನಮಗ ಪಕ್ಕದ ಮನೆಯವ್ರ ನಾವು ಹಬ್ಬ ಮಾಡಾಕ ಆಗಿಲ್ಲ ಅಂತ ಹೇಳಿ ಹೋಳ್ಗೆ ಮಾಡಿಲ್ಲ ನಂದಂದ್ರ ಹೋಳ್ಗಿ ಪಲಾವ ಗೋಡಂಬಿ ಗಿಡಂಬಿ ಹಾಕಿರೋದು, ಆಮೇಲೆ ಹೋಳ್ಗಿ ಸಾರು, ಕಠಿಣ ಸಾರು ಅಂತಾರಲ್ಲ, ಹ್ಞೂ ಅದನ್ನ, ಮತ್ತು ಇವು ಏನು ಖಾರ ಬುಂದಿ ಟೈಪ್ ಅದ ನೋಡಿ, ಅವನು ಕೊಟ್ಟಾರ. ಹ್ಞೂ ತಿಂದಿ ಗಿಂದಿ ಯವ್ವ ನಿಮ್ಮ ಮನ್ನಾಗೂ ಇರ್ಲಿ ಏನು, ಎಲ್ಲಾರು ಕೂಡಿ ಹಂಚ್ಕೊಂಡ್ ತಿಂದ್ರಾತ. ಮಾಡಾತಿಲ್ಲ ಅಡಿಗೆ ಮಾಡು, ಆಮೇಲೆ ಇವನ್ ತಿಂದ್ರಾತ ಏನು. ಹಂಗ ಮತ್ತೆ ನಾ ಕಡೆ ಹೋಗ್ಬಿಡ್ದಂದ್ರೆ ಈ ಕಡೆ ಬಾಯ ಹಾಕೊಂಡ್ ಹಾಕೊಂಡಿ ಅದಕ್ಕೆ ಹೇಳಾಕತ್ತಾನ ಮತ್ತೆ. ಅಯ್ಯೋ ನಾ ಯಾಕೆ ಹಂಗೆ ಮಾಡ್ರಿ ವೈನಿ? ನನಗೆ ಅಂಥದ್ದು ಬಂದಂತ್ರಿ. ಏನು ನಾನೇನು ಬಸ್ರದ್ರೇನ್ರಿ ಹಾಂ ತಿನ್ಬೇಕನ್ನ ಅಂತ ಅನ್ಸಾಕ? ಆಯ್ತು ಊರಲ್ಲಿ ಇಡ್ರಿ, ನಾನು ಆ ಕಡೆ ಮುಸ್ಸದೆ ನೋಡಂಗಿಲ್ಲ. ಅಯ್ಯೋ ಶಿವನ, ಹೇಳಿರಿ ಯಾಕಷ್ಟು ಸಿಟ್ಟು ಮಾಡ್ಕೋತಿದ್ದಿ? ಹಾಂ ಏನು ನಿನಗೇನು ಹೇಳಬಾರ್ದ ಬಿಡು. ಒಂದೀಟು ಏನಾರ ಹೇಳೋರಾಗ ಅಂದ್ರೆ ಏನಾರ ಒಂದು ಕೊಂಕ್ ಮಾತಾಡ್ತಾರ. ಇಂಥ ಆಕಿಗೆ ಏನು ಹೇಳ್ಬೇಕು ಏನು ಬಿಡ್ಬೇಕು ನಮಗೆ ಗೊತ್ತಾಗಂಗಿಲ್ಲ. ಏನಾರ ಹೇಳಿರು ಒಂದಂತಾಳೆ, ಏನಾರ ಹೇಳಿದ್ರು ಒಂದಂತ. ತಗೋ ಅಲ್ಲೇ ಇಟ್ಟ ಇಡ ಕಡೆ ಒಂದು ಬುಟ್ಟಿ ಮೇಲೆ ಇಡು, ನಿಮ್ಮ ಮನೆ ಬರೋಣ ಉಣ್ಣಾಕ ಹಚ್ಚಿದ್ರಾತ್. ಆಯ್ತು ರೀ, ಕೊಡ್ರಿ. ಅಲ್ರಿ ಇಲ್ಲಿ ಮಠ ಬಂದ್ರಿ ಎರಡು ಹೆಜ್ಜೆ ಹೋಗಿ ಇಡ್ರಲ್ಲ. ಏನು ಇಟ್ರಿ ನಾನು ನಿಮ್ಗೆ ಏನಾಗಂಗಿಲ್ಲ. ಯಾಕೋ ಮನ್ಸಿಗೆ ಒಂಥರ ಭಾಳ ಬೇಜಾರಾಗತ್ತೆ ನನಗೆ. ಈ ಕಡೆ ಅಳಾಕು ಆಗತ್ತೆ, ಈ ಕಡೆ ನಗಕ್ಕೆ ಆಗತ್ತೆ, ನನ್ನ ಬಾಳೆ ಹಂಗೆ ಆಗ್ಬಿಟ್ಟತಿ. ಅಂತದ್ರಾಗ ನೀವು ಹಿಂಗೆ ಕೊಂಕ್ ಮಾತಾಡ್ರೆ ನನಗೆ ಇಲ್ಲಿ ಇರಾಕು ಮನಸ್ಸು ಆಗತ್ರಿ. ಏನು ಮಾಡ್ಬೇಕಂತ ಒಂದು ತಿಳಿದಂಗಾಗೈತೆ ನನಗರ. ಆತು ಬಿಡು, ನಾನೇ ಹೇಳ್ತೇನೆ, ನಿನಗೆ ಯಾಕೆ ಹೇಳಿ? ಏನೋ ಏನು ಕಾಲಿದೇನ ನನಗೆ ದೇವ್ರ ಕಾಲು ಕೊಟ್ಟಿಲ್ಲ? ಬರೀ ಏನಾರ ಅಂದ್ರೆ ಕೊಂಕ್ ಮಾತಾಡೋದು ಮಾತಾ ಕಲ್ತು ಬಿಟ್ಟಾಳ ಈಗ. ಹಾಂ ಈಕೆ ದೊಡ್ಡಕ್ಕೆ ಆಗ್ಬಿಟ್ಟಾಳ, ಮನೆಗೆ ಮನೆ ಹಿರಿಯಾಳ ಆಗ್ಬಿಟ್ಟಾಳ ನೋಡು. ಅದಕ್ಕೆ ಈಕೆ ಕಡೆಯಿಂದ ನಾವೆಲ್ಲ ಕೇಳಿಸ್ಕೋಬೇಕು. ಅಯ್ಯೋ ವೈನಿ, ನಾನೇ ನಾನು ಅಂತ ಇಷ್ಟೆಲ್ಲ ಮಾತಾಡ್ತೀರಿ? ನಾನೇನನ್ರಿ ನಿಮಗೆ? ಸುಮ್ಮನೆ ನನ್ನ ಪಾಡಿಗೆ ನಾನು ಕೆಲಸ ಮಾಡಕತ್ತೀನಿ. ನೀವ ಬಂದ್ ಕಸ ಹಿಂಗೆಲ್ಲ ಅಂದ ಈಗ ಮತ್ತೆ ನಾನು ಮ್ಯಾಗ ನೀವ ಸಿಟ್ ಮಾಡ್ಕೋತೀರಿ. ನಾನೇನ್ರಿ ಅಂತದ್ ಮಾಡೀನಿ ವೈನಿ? ಹೇಳ್ರಿ ಹೇಳ್ರಿ ವೈನಿ. ಹೌದು ಬಿಡುವ, ನೀನೇನು ಮಾಡಿಲ್ಲ, ಎಲ್ಲ ನಾನು ಮಾಡಿದ ನಂದ ತಪ್ಪಾಯ್ತು ಏನ? ನಾನು ನಿಮ್ಮನ್ನ ಬರೋಣ ಬೇಕಾರೆ ಚಪ್ಪಲ್ ತೊಗೊಂಡು ಹೊಡ್ಸ. ಹಾಂ ಅದೊಂದು ಕಡಿಮೆ ಆಗೈತೆ ನನಗೆ. ಹಾಂ ಅಡುಗೆ ಮಾಡಂದ್ರೆ ಇಲ್ಲದ ಮಾತೆಲ್ಲ ಮಾತಾಡ್ತಾ. ಅಲ್ರಿ ವೈನಿ, ನೀವು ಹಿಂಗೆ ಮಾಡಬಾರ್ದಾಗಿತ್ರಿ. ಆ ಈಕಿನ ಪರಿಮಳಕ್ಕನ ಮುಂದೆ ಏನು ಹೇಳಕತ್ತಿದ್ರಿ ನೀವು? ಹಾಂ ಈ ನನ್ನ ಬಗ್ಗೆ ನೀವು ಚಾಡ ಚುಂಚತ್ತಿದ್ರೆ ಇಲ್ಲ? ಮತ್ತೆ ನಾನು ಏನು ಹೇಳಂಗಿಲ್ಲ, ನಾನು ಯಾರಿಗೆ ಏನು ಹೇಳಂಗಿಲ್ಲ ಅಂತ ಅಂತಾರೆ. ಮತ್ತೆ ನೀವು ಹೇಳ್ದ ಮತ್ತೆ ಯಾರಿಗೆ ಹೆಂಗೆ ಗೊತ್ತಾಗ್ತೈತ್ರಿ? ಹೇಳ್ರಿ ವೈನಿ, ಹೇಳ್ರಿ. ನೋಡ್ವಾ, ನಿನ್ನ ಬಗ್ಗೆ ನಾನೇನು ಕುತ್ಕೊಂಡು ಮಾತಾಡಿಲ್ಲ ಏನು? ನಾನು ಆಕೆ ಹೇಳಾಕತ್ತಿದ್ಲು ಅದಕ್ಕೆಲ್ಲ ಹ್ಞೂ ಹ್ಞೂ ಅನ್ಕೊಂತ ಕುಂತನ. ಅದನ್ನ ಬಿಟ್ಟ ನೀನು ಸುತ್ತು ಬಳಸಿ ಎಲ್ಲ ನನಗೆ ಬರಬೇಡ. ನೀನು ನಿಮ್ಮ ಮನೆ ಬರೋಣ ಮತ್ತೆ ನಾನು ಹೇಳ್ಬಿಡ್ಬೇಕಾಕತ್ ನೋಡು. ಸುಮ್ಮ ನೀನು ನನಗೆ ನಿಮ್ಮ ಮನಗ ಜಗಳ ಹಚ್ಚಿ ಕುಂದ್ರಬೇಡ. ಹಾಂ ಅಂತ ಬುದ್ಧಿ ಇನ್ನು ನನಗೇನು ಬಂದಿಲ್ಲ ವೈನಿ. ಹಾಂ ಹಾಗೆಲ್ಲ ಬಂದಿದ್ರೆ ನಾನೇನ ಇಷ್ಟತನ ಸುಮ್ಮನೆ ಹೇಳ್ತಿರ್ಕಿಲ್ಲ. ನೀವು ಹಿಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ ನನಗೆ. ಅಲ್ಲ ಇವ್ ನನ್ನ ತಿಂತ ಅನ್ನರಂಗ ಹಂಗೆ ಹೇಳಿರಲ್ಲ ನೀವು ಮುಖದ ಮ್ಯಾಗ ಹೊಡೆದಂಗ. ನಾನೇನು ಅಷ್ಟ ಗತಿಗೆಟ್ಟ ನಿಮ್ಮ ಮನೆಗೇನು ಬಂದಿಲ್ರಿ. ಹಾಂ ಇವ್ನು ತಿನ್ನಾಕ ಮಂದಿ ಕೊಟ್ಟಿದ್ದಿ ತಿನ್ನಾಕ ನಾ ಏನ ಇಲ್ಲಿ ಕುಂತಿಲ್ರಿ. ನೀವ ತಿನ್ರಿ, ನನಗೆ ಅದ್ರಾಗಿಂದ ಒಂದು ಅಗಳು ಬೇಡ, ನನಗೆ ಮುಟ್ಟಂಗೂ ಇಲ್ಲ ಅದನ್ನ. ಅಯ್ಯೋ ಶಿವನ, ಭಾಳ ಚಲೋ ಆತ್ವ, ನೀ ಮುಟ್ಟಾಕ ಹೋಗಬೇಡ. ಹ್ಞೂ ನಾನು ನಿಮ್ಮನ್ನ ತಿಂತವ, ನೀನು ಕಣ್ಣು ಹಾಕಕ್ ಹೋಗಬೇಡ. ನಮ್ಮ ಹೊಟ್ಟಿಗೆ ಕೆಟ್ಟೈತ, ಏನ್ ಮಾಡಾಕತ್ತಿಲ್ಲ ಬದ್ನಿಕಾಯಿ ಏನಗಾಯಿ ರೊಟ್ಟಿ ಮಾಡ್ಕೊಂಡ ತಿನ್ನು. ಹ್ಞೂ ನಮಗೇನ ಮಾಡಕ್ ಹೋಗಬೇಡ, ನಮ್ಗೆ ರಾತ್ರಿ ತಿಂತವ ನಾವು ಅದನ್ನ ನಾನು.
ಯಾಕೆ ವೈನಿ ನಾನು ಏನು ಮಾತಾಡಿದ್ರೆ ಹಿಂಗೆ ಕೊಂಕು ಮಾತಾಡ್ತಾರೋ? ನನಗಂತೂ ಒಂದು ಅರ್ಥ ಆಗತ್ತೆ. ಅಲ್ರಿ ವೈನಿ, ನಾನು ಏನು ಮಾತಾಡಿದ್ರು ಯಾಕೆ ನೀವು ಜಗಳಕ್ಕೆ ನಿಂದಿರ್ತೀರಿ? ಯಾಕೆ ನನ್ನ ಕಂಡ್ರೆ ಹಿಂಗೆ ಕೌ ಕೌ ಮಾಡ್ತೀರಿ? ನಾನು ಏನು ನಿಮಗೆ ಹತ್ತದ್ ಮಾಡಿದ್ದೀನಿ ಹೇಳ್ರಿ. ನಾನು ಇಲ್ಲಿ ಬಂದು ಉಳಿದಿದ್ದೆ ತಪ್ಪಾಗೈತೆ ಹೇಳ್ರಿ ವೈನಿ, ಹೇಳ್ರಿ. ಅಯ್ಯೋ, ನೀನು ಬಂದು ಉಳಿದಿದ್ದಕ್ಕೆ ನನಗೆ ಯಾಕೆ ಇದಾಗ್ತತಿ? ಏನೇನು ನಮ್ಮಪ್ಪನ ಮನೆ ಏನು? ಅಲ್ಲ, ನಿಮ್ಮಪ್ಪನ ಮನೆ ಐತಿ, ನೀನು ಬಂದಿರ್ತಿದಿ, ಬೇಕಿದ್ರೆ ಇರ್ತಿದಿ, ಬೇಡಂದ್ರೆ ಹೋಗ್ತಿದಿ. ನಾನೇನು ಯಾವಾಗ ನಿನಗೆ ವಾ ಮಂಜುವ ಇಲ್ಲಿ ಇರಬೇಡವಾ ನಮ್ಮ ಮನ್ಯಾಗ, ನಾನು ನಿಮ್ಮನ್ನ ಇರೋದಷ್ಟು ಮನೆ ಇದಂತ ಕೆಲಸ ಏನಾರ ಹೇಳಿ ನಾನು? ಇಲ್ಲಲ್ಲ. ಅಯ್ಯೋ ಶಿವನ, ಬಂದ ಬಿಡ್ಲಿಲ್ಲಿ ನೋಡು, ನಿಂದು ಎಷ್ಟು ಕೆಲಸ ಐತಿ, ಕೆಲಸ ಮಾಡು, ತಿನ್ನು, ಉಣ್ಣು, ಕುಂದ್ರು, ಮಕ್ಕೋ. ಅದು ಬಿಟ್ಟು ನನಗೆ ಹಂಗಾತ್ರಿ ಹಿಂಗಾತ್ರಿ, ಅವ್ರಿಗೇನು ಹೇರಿ ಇವ್ರಿಗೇನು ಹೇರಿ ಅಂತ ನೀನೇನಾರ ನಾನು ಕೇಳಾಕ ನೀನು ಯಾವ ಅಧಿಕಾರನೂ ಇಲ್ವಾ ನಿನಗೆ? ನಿಮ್ಮ ಅಣ್ಣ ಕೇಳ್ಬೋದು, ನೀನು ಯಾರು ನಾನು ಕೇಳಾಕ? ಅವ್ರ ಜೊತೆ ಏನು ಮಾತಾಡ್ರಿ, ಇವ್ರ ಜೊತೆ ಏನು ಮಾತಾಡ್ರಿ ಅಂತ ನಿನಗೆ ಎದಕ್ಕೆ ಬೇಕಾ? ನಾ ಯಾರ ಜೊತೆ ಆದ್ರೆ ಏನಾರ ಮಾತಾಡ್ತಾನ, ಏನೆಲ್ಲ ನಿನಗೆ ಹೇಳಿ ನಿನಗೆ ಕೇಳಿ ನೀ ಆಮೇಲೆ ಮಾತಾಡ್ಬೇಕನ? ಮಂಜವ್ವ ಇದನ್ನ ಅವ್ರಿಗೆ ಹೇಳಾಕತ್ತನು, ಮಂಜವ್ವ ಇದನ್ನ ಅವ್ರ ಜೊತೆ ಮಾತಾಡತ್ತನು, ಮಂಜವ್ವ ಅವ್ರಿಗೆ ಹಿಂಗೆ ಹೇಳಿನಿ, ಮಂಜವ್ವ ಅವ್ರಿಗೆ ಹಂಗೆ ಹೇಳಿನಿ ಅಂತ ಹೇಳ್ಬೇಕನಮ್ಮ? ಹೇಳ. ಅಯ್ಯೋ ನೀನು ಯಾವಾಗ ಹಂಗನ್ರಿ? ಎಲ್ಲ ನನ್ನ ಮುಂದೆ ಹೋಗಿ ಹೇಳಿ ಕೆಲಸ ಅವ್ರಿಗೆ ಹೇಳ ಅಂತ ಹೇಳಿ ನಾನೇ ನಿಮಗೆ ಹಂಗನೇನ್ರಿ? ನಾನೇ ನಾನು ನಿಮಗೆ ಹಂಗೆ ಅಂದಿಲ್ರಿ ವೇಣಿ. ಹಾಂ, ನೀವೆಲ್ಲ ಹಿಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ. ಸುತ್ತು ಬಯಸಿ ಎಲ್ಲ ತೊಗೊಂಬಂದು ನನ್ನ ಮೇಲೆ ಹಾಕಿ ಅದೇನಂತಾರಲ್ಲ, ಹಾಸದ ಬೇರೆ ಹೊಚ್ಚದ ಬೇರೆ ಅಂತ ಹಂಗಾಗಿತ್ರಿ ನನ್ನ ಪರಿಸ್ಥಿತಿ ಮತ್ತೆ. ಅಯ್ಯಯ್ಯವ್ವ, ನಾನು ಏನು ಅಂದ್ರು ನನಗೆ ಯಾಕೆ ನೀನು ಇಂಥ ಪರಿ ಎಲ್ಲ ಅನ್ನಕತ್ತಿದಿ? ನಾನು ಏನು ಅನ್ನಿ ನಿನಗೆ ಹೇಳಿ ನೀನು? ನಾನು ಏನಾರ ನಿನಗೆ ಕೆಟ್ಟ ಮಾತು ಅನ್ನೇನ? ಹೇಳ್ಬೇಕಾರ ಅದನ್ನು ನಾನು ತಿದ್ಕೊಂಡು ಹೋಗ್ಕನ. ಹಾಂ, ನಾನು ನಾನೇ ನಿನಗೆ ಅಂತ ಪರಿ ನಾನು ನಿನಗೆ ಅಂದಿಲ್ಲವ್ವ, ಅಂದಿಲ್ಲ. ಅಲ್ಲಿ ವೈನಿ, ಈಗ ಏನಾತಂತ ಕೇಸಿ ಅಳರಂಗ ನಾಟಕ ಮಾಡಕತ್ತೀರಿ ನೀವು? ನಾನು ಏನು ಅನ್ಬಾರ್ದನ್ರಿ ನಿಮಗೆ? ಒಂದು ಮಾತು ಏನು ಅಂದ್ರೂ ಅಳಾರಂಗ ಮಕ್ಕ ಮಾಡ್ಕೊಂಡು ಕುಂತ್ ಬಿಡ್ತೀರಿ. ನನಗೆ ಏನು ಮಾಡ್ಬೇಕು ಏನು ಇದು ಮಾಡ್ಬೇಕು ಅಂತ ನಾನು ತಿಳಿವಾತ್ ನೋಡ್ರಿ. ನೀವು ಯಾಕೆ ಹಿಂಗೆ ಮಾಡ್ತೀರಿ? ನನಗೆ ಅರ್ಥನ ಆಗವಾತ್ರಿ.
ಅಯ್ಯ ಮೀನಾ, ಯಾಕೆ ಅಳಾಕತ್ತಿದ್ದಿ ನೀನು? ಏನಾತು? ಏ ಮಂಜವ್ವ, ನೀ ನೋಡ್ರೆ ಸಿಟ್ ಸಿಟ್ಟು ನನ್ನ ಹೆಂಡತಿ ಮೇಲೆ ಮಾಡಾಕತ್ತಿದಿ. ಏನ್ ಅನ್ನತ್ತಿದ್ದಿ ನನ್ನ ಹೆಂಡತಿಗೆ? ಹಾ.
ಅಲ್ಲ, ಈಕಿನ ನಮ್ಮ ಅಣ್ಣ ಬರೋದು ನೋಡಿ ಅಲ್ಲಿ ಹಿಂಗೆ ಪಟ್ ಅಂತ ಮೋತಿ ಹಿಂಗೆ ತಿರುಗಿಬಿಟ್ಟೆ ನೀನು? ನನ್ನ ಸಿಕ್ಕಾಕ್ಸಾಕ ನೋಡಿ ಏನ್ ನೀನು? ಹ್ಞೂ, ನನಗೂ ಹೆಂಗೆ ಇದು ಮಾಡ್ಬೇಕನ್ನೋದು ನನಗೂ ಗೊತ್ತೈತಿ. ನಿನಗಿಂತ ಚಾಲಾಕಿದ ನಾನು. ಹಾಂ, ಹಂಗಿದ್ದ ಗಂಡ ಮನ್ಯಾಗ ಹೆಂಗೆ ಬೇಕು ಹಂಗೆ ಬಾಳ್ವೆ ಮಾಡಿ ಇಲ್ಲಿ ಬಂದು ಕುಂತನ. ಹಾಂ, ಈಗ ಇಲ್ಲಿ ನಾನು ತಿರುಗಿ ಹೊಡಿದು ನನಗೆ ಬರಂಗಿಲ್ಲ ಅನ್ಕೋಬೇಡ. ಆದ್ರೆ ಅಂತ ಕೆಲಸ ನಾನು ಮಾಡ್ಕೋಂಗಿಲ್ಲ. ಯಾಕಂದ್ರೆ ಈಗ ಹಾಂ ಇಲ್ಲೇ ಬಂದು ಕುಂತಲ್ಲ, ಮತ್ತೆ ಇಲ್ಲಿ ನಾನು ಹೋದ್ರೆ ನನಗೆ ಬೀದಿನಾಗತಿ. ಅದಕ್ಕಾಗಿ ನೋಡ್ರಿ ಹೆಂಗೆಲ್ಲ ಅಂತಾಳು ನೋಡ್ರಿ. ಈಕಿಗೆ ಯಾರ ಜೊತೆ ಆದ್ರೂ ಮಾತಾಡಿದ್ರು ನನ್ನ ಬಗ್ಗೆ ನಂದ ವಿಷಯ ಹೋಗಿ ಅವ್ರ ಮುಂದೆ ಯಾಕೆ ಮಾತಾಡ್ತೀರಿ? ಅವ್ರು ಯಾಕೆ ಹಂಗಲ್ಲ ಇದನ್ನಂತಾರು? ಅವ್ರ ಜೊತೆ ಏನು ಮಾತಾಡ್ತೀರಿ, ಅವ್ರ ಜೊತೆ ಏನು ಮಾತಾಡ್ತೀರಿ, ಇವ್ರ ಜೊತೆ ಏನು ಮಾತಾಡ್ತೀರಿ, ಬರೀ ಇದೇ ಕೇಳ್ತಾಳ್ರಿ. ಅಲ್ರಿ, ನಾನು ಯಾರ ಜೊತೆ ನಾನು ಮಾತಾಡ್ಕೊಂತ ಕುಂತ್ರೆ ನೀವು ಇದ್ದಾದ್ರೂ ನಾನು ಮಾತಾಡ್ತೇನೆ ಇಲ್ಲ ಹೇಳ್ರಿ ನೀವು. ಹಾಂ, ನಾ ಮಾತಾಡಿದ್ರು ಒಂದು ತಪ್ಪು, ಮಾತಾಡ್ದಿದ್ರು ಒಂದು ತಪ್ಪು. ಬರೀ ಮನ್ಯಾಗ ಕುಂದ್ರಂದ್ರೆ ಹೆಂಗೆ ಆಗ್ತತಿ? ಎಲ್ಲ ಕೆಲಸನ ಮಾಡಬೇಕು, ಮತ್ತು ಸುಸ್ತಾಗಿರ್ತೈತಿ. ಹೋಗಿ ಒಂದಿಟ್ಟು ಗೆಳತಿಯರ ಜೊತೆ ಮಾತಾಡ್ಕೊಂತ ಕುಂತ್ರ ಈಗಿದೊಂದು ಕಿರಿಕಿರಿ ನನಗೆ. ಅವ್ರ ಜೊತೆ ಏನು ಮಾತಾಡ್ರಿ ಅದನ್ನ ಹೇಳ್ರಿ ನನಗೆ ಅಂತ ಹಿಂಗೆಲ್ಲ ತಲೆ ತಿನ್ನತ್ತಾಳ್ರಿ. ಈ ಕಡೆ ಮನ್ಯಾಗ ಕುಂದ್ರಾಕು ಬಿಡಂಗಿಲ್ಲ, ಕಿಟಿಕಿಟಿ ಮಾಡ್ತಾ ಹೊರಗೆ ಹೋದ್ರೂ ಇಂಥ ಪರಿ ಕಿಟಿಕಿಟಿ ಮಾಡಕತ್ತಾಳ. ನನಗಂತೂ ಸಾಕಾಗೋಗೈತ್ರಿ ನಿಮ್ಮ ತಂಗಿ ಸಲುವಾಗಿ.
ಅಯ್ಯೋ, ನೀ ಏನ್ ಬೇಜಾರು ಮಾಡ್ಕೋಬೇಡ ಮೀನಾ, ನಾ ಆಕಿಗೆ ಹೇಳ್ತಾನೆ, ನೀನು ಹೋಗಿ. ನನ್ನ ಆಕಿಗೆ ಚಂದಾಗ ಬುದ್ಧಿ ಹೇಳ್ತಾನೆ, ನೀನು ಹೋಗು.
ಏನು ಹೇಳ್ತಾರೋ ಬಿಡ್ತಾರೋ ನಿಮ್ಗೆ ಬಿಟ್ಟಿರೋದು. ನನಗಂತೂ ಈ ಕಿರಿಕಿರಿ ಸಾಕಾಗೈತೆ ನೋಡ್ರಿ.
ಮಂಜವ್ವ, ನೀ ಇಲ್ಲಿ ಕರ್ಕೊಂಬಂದು ಇಟ್ಕೊಂಡಿದ್ದ ತಪ್ಪಾಗೈತೆ ನಾನು ಹೇಳ. ನಾನು ಚಪ್ಪಲ್ ತೊಗೊಂಡ ನಾನು ಹೊಡ್ಕೊಂಗಾಗೈತೆ. ಅಲ್ಲ, ನನ್ನ ಹೆಂಡತಿ ಜೊತೆ ನೀನು ಏನು ಜಗಳ? ತನ್ನಾಗ ತಿನ್ಬೇಕು, ಮಾಡ್ಕೋಬೇಕು, ಕುಂದ್ರಬೇಕು. ಅದು ಬಿಟ್ಟು ಆಕೆ ಯಾರ ಜೊತೆ ಮಾತಾಡಿದ್ರೆ ನಿನಗೇನು? ಹಾ, ಆಕೆ ಯಾರ ಜೊತೆ ಮಾತಾಡವಾಳು, ಯಾರ ಜೊತೆ ಬಿಡುವಾಳು, ಏನಾರ ಮಾತಾಡವಾಳು, ನಿನಗೆ ಎದಕ್ಕೆ ಬೇಕು? ನಿಂದು ಎಷ್ಟು ಕೆಲಸ ಅಷ್ಟು ನೀನು ಮಾಡ್ಬೇಕು. ಅದನ್ನ ಬಿಟ್ಟು ಇಲ್ಲ ಸಲ್ಲದ್ ಯಾಕೆ ಮಾತಾಡ್ತೀವ ಏನ? ಇಲ್ಲ ಸಲ್ಲದ್ ಯಾಕೆ ಹೇಳ್ತಿದ್ದಿ ನೀನು ಹೇಳ.
ಅಯ್ಯೋ ನಾ ತಿಳ್ಕೊಂಡು ಮಾತಾಡಣ, ನೀನು ಹಿಂಗಿಲ್ಲ ಅನ್ನಕ್ಕೆ ಹೋಗ್ಬೇಡ ನನಗೆ. ನಾನೇನು ಏನು ಅಂದಿಲ್ಲ ವೈನಿಗೆ, ಅವರ ನನ್ನ ಮ್ಯಾಗ ತಪ್ಪು ತಪ್ಪು ಹೇಳಾಕತ್ತಾರ ನಿನ್ನ ಮುಂದೆ, ನೀನು ಅದನ್ನೆಲ್ಲ ನಂಬಕ್ಕೆ ಹೋಗ್ಬೇಡ.
ಓ, ನನ್ನ ಹೆಂಡತಿ ತಪ್ಪು ತಪ್ಪು ಮಾಡ್ತಾಳ, ನೀನು ಏನು ತಪ್ಪು ಮಾಡಂಗಿಲ್ಲ ಬಿಡು. ತಪ್ಪು ಮಾಡ್ದನ ಇಲ್ಲಿ ಬಂದ ತವ್ರ ಮನೆಗೆ ಕುಂತಿದಿ, ಮತ್ತೀಗ ನನ್ನ ಹೆಂಡತಿಗೆ ಹೇಳ್ತಾಳ. ನಿನ್ನಂಗ ತಪ್ಪು ಮಾಡ್ದಾಗಿದ್ರೆ ಆಕಿ ಹೋಗಿ ತವ್ರ ಮನೆ ಕುಂದಿರ್ತಿದ್ಲ. ಆಕಿ ಹೆಂಗದ ಅನ್ನೋದು ನನಗೆ ಗೊತ್ತೈತಿ. ನೀ ಮೊದಲು ನೆಟ್ಟಗೆ ಇರಾಕಲ್ಕೋ ಏನ.
ಹೆಂಡತಿ ಮಾತು ಕೇಳ್ಕೊಂಡ ನನ್ನನ್ನು ಬೈಯೋ ಅಷ್ಟು ಮಟ್ಟಿಗೆ ಬಂದ್ಬಿಟ್ಟಿಲ್ಲ ನೀನು. ನನ್ನ ಒಂದು ಮಾತಾದ್ರೂ ನನ್ನ ಏನಾಗೈತಿ ಏನಿಲ್ಲ ಅಂತ ಕೇಳಿದಿ ನೀನು? ಇಲ್ಲ, ಬರೀ ನಿನ್ನ ಹೆಂಡತಿ ಮಾತು ಕೇಳ್ಕೊಂಡು ನನ್ನ ಬೈಯಾಕತ್ತಿದೆಯಲ್ಲ. ಎಲ್ಲರೂ ಅಷ್ಟೆ, ಹೆಂಡತಿ ಬಂದ ಮೇಲೆ ಯಾರು ತಂಗಿ ತಾಯಿ ಅಂತ ಯಾರು ಅನ್ನಂಗಿಲ್ಲ, ಬರೀ ಹೆಂಡತಿ ಮಾತು ಕೇಳೋದು ಮಕ್ಕಳ ಮಾತು ಕೇಳೋದು ಅಷ್ಟೆ. ನಾನು ತಪ್ಪು ಮಾಡೀನಿ, ನಾನು ತಪ್ಪು ಮಾಡಿ ಬಂದ ಇಲ್ಲಿ ಕುಂದ್ರಬಾರ್ದಾಗಿತ್ತು. ಕುಂತನಿಗೆ ಏನು ಮಾಡೋದು, ನನ್ನ ಹಣೆ ಬರ ಹಿಂಗೈತಿ.
ಮಾಡೋದು ಮಾಡಿ ಈಗ ಕಣ್ಣೀರು ಹಾಕುವಂಗ ನಾಟಕ ಮಾಡಕ್ ಹೋಗ್ಬೇಡ ನೀನು. ಏನ ಚಂದಾಗ ನಿಮ್ಮ ಮನೆ ಜೊತೆ ಚಂದಾಗ ಇರೋದು ಕಲ್ಕೋ. ಇಲ್ಲೇ ಬಂದ ಅವ್ರ ಮನ್ಯಾಗ ಇರ್ತಿ ಅಂದ್ಮೇಲೆ ಇಲ್ಲೇ ನೀನು ಚಂದಾಗ ಇರ್ಬೇಕು. ಅದನ್ನ ಬಿಟ್ಟು ಹಂಗನ್ನಿ ಹಿಂಗನ್ನಿ ಹಂಗಾತು ಹಿಂಗಾತು ಅಂತ ಎದಕ್ಕದು?
ಆಯ್ತಣ್ಣ, ಇನ್ನು ಮುಂದೆ ಯಾರಿಗೂ ಏನು ಅನ್ನಂಗಿಲ್ಲ. ನನ್ನ ಪಾಡಿಗೆ ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತಾನೆ. ಹಾಂ, ಅಲ್ಲ ಇಲ್ಲಿ ಹೋಳಿಗೆ ಗಿಳಿಗೆ ಎಲ್ಲ ತಂದಾರ, ಇವನ ನಾನು ನೀ ಅವರ ವೈನಿ ಆ ಕಡೆ ಹೋಗೋಣ ಅಂದ್ರೆ ತಿಂದು ಬಿಡ್ತಾನಂತ ಅಂತ ಹುಡುಗಿಲಿ ಅಂತದೇನು ಬಂದ ತನಗೆ ಹೇಳಿ ನೀನು.
ಸಿಟ್ನ್ಯಾಗ ಒಂದು ಮಾತೇನೋ ಅಂದಿರ್ಬೋದು. ಹಾಂ, ನೀ ತಿನ್ನೋದಿಲ್ಲ ತಿಂತಿ ಅಂತ ನನ್ನನ್ನು ಆಕೆಗೆ ಏನು ಹೇಳಿಲ್ಲ. ಅಯ್ಯೋ ತಿಂದ್ರು ತಿನ್ಬೋದು, ಅದಕ್ಕೆ ಅಯ್ಯೋ ಅಟ್ಟು ಕೊಡ್ತೀನೋ ಅಂತ ಹೇಳಿದಾಗ ಅದ್ರಾಗ ಏನು ತಪ್ಪೈತಿ? ಹ್ಞೂ ಅಂತ ಅಂದ್ರೆ ಮಾತಾ ಮುಗಿತ್ಲ. ಅದನ್ನ ಬಿಟ್ಟು ಹಿಂಗೆಲ್ಲ ಯಾಕೆ ಇಷ್ಟೆಲ್ಲ ಮಾತಾಡೋದು? ಅಯ್ಯೋ ಇಷ್ಟು ಜಗಳನ ಅದನ್ನ ದೊಡ್ಡದು ಮಾಡಿ ಡಂಗೂರ ಸಾರಬೇಡವ ಊರಿಗೆಲ್ಲ. ಅದನ್ನ ಇಷ್ಟು ಇದ್ದಿದ್ದನ್ನ ಅಲ್ಲೇ ಸಮಾಧಾನಲ್ಲೇ ಹೇಳಿ ಅಲ್ಲೇ ಬಗೆಹರಿಸ್ಕೊಳಕ್ ಕಲ್ಕೋ ಅದನ್ನ. ಹಿಂಗ ದೊಡ್ಡದು ಮಾಡಕ್ ಹೋಗ್ಬೇಡ ಇನ್ನು ಮುಂದೆ ಏನ.
ಆಯ್ತಣ್ಣ ಆಯ್ತು, ನಂದ ತಪ್ಪು ತಗೋ, ನಾನೇ ತಪ್ಪು ಮಾಡೇನ. ಹಾಂ, ನಾನು ಅವನ ತಿಂದು ಬಿಡ್ತಿದ್ನಿ ನೋಡ, ಅದಕ್ಕೆ ಅವ್ರು ನನಗೆ ಮುಖದ ಮೇಲೆ ಹೊಡೆದಂಗೆ ಹೇಳಿ ಹೋದ್ರೆ, ಅವ್ನು ತಿನ್ಬೇಡವಾ ಮಂಜವ್ವ, ನಿಮ್ಮನ್ನ ಬರಾನ ಅಷ್ಟೂರು ಕುಡಿ ತಿನ್ನು, ಇರುವ ಯಾಡದಾವ ನಾವಿಬ್ಬರದ್ದು ಒಂದು ಕೆಲಸ ಯಾಡ ಕೊಟ್ಟಾರವ್ರ, ನೀ ಇದ್ದಿದ್ದವ್ರಿಗೆ ಗೊತ್ತಿಲ್ಲ ನೋಡ, ಅದಕ್ಕಾಗಿ ನಮಗಂತ ಕೊಟ್ಟಾರ ನಮಗಂತ ಕೊಟ್ಟಾರ ಅಂತ ಒತ್ತಿ ಒತ್ತಿ ಹೇಳಿ ವೈನಿ. ಆತನ ಇವತ್ತೇನ್ರಿ ನನಗೇನ ತಿನ್ನೋ ಆಸೆ ಇಲ್ಲ, ನಂದ ನನಗೆ ಚಿಂತಿ ತಲಿ ಮೇಲೆ ಹೊಟ್ಟೈತಿ ಅಂತಾದ್ರಾಗ ಈ ಹೋಳಿಗೆ ತಿನ್ನೆ, ಇದು ಪಲಾವ್ ತಿನ್ನೆ, ಇದನ್ನೆಲ್ಲ ಮಾಡ್ಕೊಂತ ಕುಂದ್ರಾಕ ನನಗೆ ಪುರ್ಸೊತ್ತಿಲ್ಲ. ಹಾಂ, ವೈನಿ ಅದನ್ನ ಅರ್ಥ ಮಾಡ್ಕೋದು ಬಿಟ್ಟ ಈ ರೀತಿ ಎಲ್ಲ ಅಂದ್ರಲ್ಲ, ಅದ ನನ್ನ ಮನಸ್ಸಿನಾಗ ಕೊರೆಯಾಕತೈತಿ. ಅಷ್ಟೆಲ್ಲ ಆದ್ಮೇಲೆ ಮತ್ತೆ ನೀನು ಮುಂದೆ ಸುಳ್ಳು ಹೇಳಿದ್ರು ನೋಡು, ಅದು ನನಗೆ ಕೇಳಕ್ಕಾಗವಲ್ತ.
ಸುಳ್ಳು ನಿಜದ ನೀನು ಹೇಳಕ್ ಹೋಗ್ಬೇಡ. ನೀನು ಎಂಥ ಪರಿ ಎಲ್ಲ ಮಾಡಿದಿ, ಎಷ್ಟೆಲ್ಲ ಸುಳ್ಳು ಹೇಳ್ತಿದಿ, ಎಷ್ಟೆಲ್ಲ ಡ್ರಾಮಾಗಳು ಮಾಡಿದಿ ನಿಮ್ಮ ಮನ್ಯಾಗ, ನಾನೆಲ್ಲ ನೋಡೇನ. ನಾನು ಹೆಂಡತಿ ಅನ್ನೋದು ನನಗೆ ಗೊತ್ತೈತಿ. ಈ ಜಗಳ ಇಲ್ಲೇ ಸುಮ್ಮನೆ ಬಗೆಹರಿಸಿ ಏನ್ ನಾಯಿ ಹಂಗ ಸುಮ್ಮನೆ ಇರಾಕ್ ಕಲ್ಕೋ ಏನ. ನನ್ನ ಬಾಯಿಗೆ ಕೆಟ್ಟ ಕೆಟ್ಟ ಬೈಗಳ ಪರಿಸಿ ಸುಮ್ಮನೆ ಜಗಳ ತರಿಸ್ಕೊಕ್ ಹೋಗ್ಬೇಡ. ಈಗ ಹೇಳಾಕತ್ತ ನಾನು ನಿನಗೆ. ಮನೆಗೆ ಬಂದ್ರೆ ಸಾಕು ಬರೀ ಕಿರಿಕಿರಿ, ಮನೆಗೆ ಬಂದ್ರೆ ಸಾಕು ಬರೀ ಕಿರಿಕಿರಿ. ಆ ಕಡೆ ಕೆಲಸ ಮಾಡಿ ಬರ್ತಾವು, ಈ ಕಡೆ ಒಂದಿಟ್ಟು ನೆಮ್ಮದಿ ಕುಂತು ಬಂದಂಗ ಊಟ ಮಾಡಿ ಬಂದಂಗ ಬರೀ ಉತ್ತರದ ಕೇಳೋದು, ಬರೀ ಉತ್ತರದ ಕೇಳೋದು. ಛೇ, ನಮ್ದು ಟೈಮ ಸರಿ ಇಲ್ಲ ಅಂತ ಅನಿಸ್ತತಿ.
ಛೀ, ಈ ವೈನಿ ಹಿಂಗೆ ಮಾಡ್ತಾ ಅಂತ ನಾನು ಅನ್ಕೊಂಡಿರ್ಕಿನ ಇಲ್ಲ. ಅಲ್ಲ, ಮಾಡೋದೆಲ್ಲ ಮಾಡಿ ಅನ್ನೋದೆಲ್ಲ ಅಂದ ಈಗೆಲ್ಲ ನನ್ನ ಮೇಲೆ ಹಾಕಿ ಹೋಗ್ಬಿಟ್ಲು. ಅದಕ್ಕೆ ನನಗೆ ಇಲ್ಲಿ ಇರೋಕ್ಕಾಗಲ್ತು. ಅಲ್ಲಿ ಹೋಗ್ಬೇಕಂದ್ರೆ ನನ್ನ ಗಂಡ ನನ್ನ ಮನೆ ಬಿಟ್ಟು ಹೊರಗೆ ಹಾಕಿದ. ನನ್ನ ಗಂಡ ಯಾಕೆ ಹಿಂಗೆ ಮಾಡಿದ, ನನ್ನ ಮನೆ ಬಿಟ್ಟು ಅದು ಹೊರಗೆ ಎಳ್ಕೊಂಬಂದು ದರ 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 ಹೊರಗೆ ನೂಕಿಬಿಟ್ಟ. ಈ ರೀತಿ ಮಾಡ್ತಾ ಅಂತ ನಾನು ಅನ್ಕೊಂಡಿರ್ಕಿಲ್ಲ, ಕನಸು ಮಾಸ ಯಾಕೋ ನಾನು ಅನ್ಕೊಂಡಿರ್ಕಿಲ್ಲ. ಈ ಹೊಲಸು ಹೋಳಿಗೆ ಇವನು ತಿನ್ನಾಕ ನಾನು ಬಡ್ಕೊಂಡು ಸಾಯ್ತಾನೇನು, ನಾನು ಬಡ್ಕೊಂಡು ಸಾಯ್ತಾನೇನು.